ಸೂಕ್ತ ಅಭ್ಯರ್ಥಿ ಹಾಕದೆ ಎಡವುತ್ತಿದ್ದಾರಾ ಮೋದಿ? ಈ ತಪ್ಪನ್ನು ತಿದ್ದಿಕೊಳ್ಳಲಿಲ್ಲ ಅಂದ್ರೆ ಮೋದಿಗೆ ಲೋಕಸಭಾ ಚುನಾವಣೆಯಲ್ಲಿ ಭಾರಿ ಸೋಲು. ಮೋದಿ ಮುಂದಿದೆ ರಾಜಸ್ಥಾನ್ ಚಾಲೆಂಜ್. ವಿಧಾನಸಭಾ ಎಲೆಕ್ಷನ್ ಅಲ್ಲಿ ಸೋತಿರೋ ಬಿಜೆಪಿ ಲೋಕಸಭೆಯಲ್ಲಿ ಗೆಲ್ಲುವುದೇ? ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಸೂಕ್ತ ಅಭ್ಯರ್ಥಿನ ಹಾಕದಂತೆ ತಮಗೆ ಆಪ್ತರಾದಂಥವ್ರಿಗೆ ಟಿಕೆಟ್ ಕೊಟ್ಟು ಮೋದಿ ಎಡವುತ್ತಿದ್ದಾರೆ ಅಂತ ರಾಜ್ಯದ ಜನತೆ ಮಾತಾಡ್ತಿದ್ದಾರೆ. ಇದಕ್ಕೆ ಕಾರಣ ರಾಜಸ್ಥಾನದ ವಿಧಾನಸಭಾ ಎಲೆಕ್ಷನ್ ಅಲ್ಲಿ ಕಳೆದ ಡಿಸೆಂಬರ್ನಲ್ಲಿ ಜನತೆ ನೀಡಿರುವಂತಹ ತೀರ್ಪು. 2014ರಲ್ಲಿ ದೇಶಾದ್ಯಂತ ಮೋದಿ ಅಲೆ ಇತ್ತು. ಇರೋ 25 ಲೋಕಸಭಾ ಸೀಟ್ನಲ್ಲಿ 25 ಬಿಜೆಪಿ ಗೆಲ್ತು. ಮೋದಿ ಅಲೆ ವಿಧಾನಸಭಾ ಎಲೆಕ್ಷನ್ ನಲ್ಲೂ ಕೂಡ ವರ್ಕ್ ಆಯ್ತು. ಇರುವಂತ 200 ಕ್ಷೇತ್ರಗಳಲ್ಲಿ 180 ಕ್ಷೇತ್ರನ ಬಿಜೆಪಿ ಗೆಲ್ತು. ಬಿಜೆಪಿಯಿಂದ ವಸುಂಧರಾ ರಾಜೆ ಅವರು ಸಿಎಂ ಆದ್ರು. ವಸುಂಧರಾ ರಾಜೆ ಅವ್ರ ಬಗ್ಗೆ ಜನಗಳಲ್ಲಿ ಅಸಮಾಧಾನ ಇತ್ತು. ವಸುಂಧರಾ ರಾಜೆ ಅವ್ರ ಬಗ್ಗೆ ಜನರೆಲ್ಲ ವಿರೋಧ ತೋರಿಸ್ತಿದ್ರು. ಮೋದಿ ಅವರು ಅವ್ರನ್ನೇ ಸಿಎಂ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿ 2018ರ ಎಲೆಕ್ಷನ್ಗೆ ಜನರ ಮುಂದೆ ಹೋದ್ರು. ಮೋದಿ, ಅಮಿತ್ ಶಾ ಅವರು ಅಬ್ಬರದ ಪ್ರಚಾರ ಮಾಡಿದ್ರು. ಎಷ್ಟೇ ತಿಪ್ಪರ್ಲಾಗ ಹೊಡೆದ್ರು ಬರೀ 73 ಸೀಟ್ ಅಷ್ಟೇ ಬಿಜೆಪಿ ಸಿಕ್ಕಿದ್ದು. ಕಳೆದ ಬಾರಿ ಕೇವಲ 11 ಸೀಟ್ ಗಳಿಸಿದ್ದಂತ ಕಾಂಗ್ರೆಸ್ ಈ ಸರಿ 99 ಸೀಟ್ ಗೆಲ್ತು. ಇದಕ್ಕೆ ಕಾರಣ ಏನು? ರಾಹುಲ್ ಗಾಂಧಿ ಅವರ ಜಾಣ ನಡೆ. ರಾಹುಲ್ ಗಾಂಧಿ ಅವರಿಗೆ ಪೈಲಟ್ ಅತ್ಯಂತ ಆಪ್ತರಾಗಿದ್ರು ಸಹ ಜನರ ಮನಸ್ಸಿನಲ್ಲಿದ್ದ ಜನಾನುರಾಗಿಯಾಗಿದ್ದ, ಜನರೊಂದಿಗೆ ನೇರ ಸಂಪರ್ಕದಲ್ಲಿದ್ದ ಅಶೋಕ್ ಗೆಹ್ಲೋಟ್ ಅವರಿಗೆ ನಾಯಕತ್ವ ವಹಿಸಿದ್ರು. ರಾಹುಲ್ ಗಾಂಧಿ ಅವರು ತಮ್ಮ ಮೇಲಿಟ್ಟ ನಂಬಿಕೆನ ಅಶೋಕ್ ಗೆಹ್ಲೋಟ್ ಅವರು ಉಳಿಸ್ಕೊಂಡ್ರು. ಈ ರಾಜಸ್ಥಾನ ಎಲೆಕ್ಷನ್ ಒಂದು ರಿವ್ಯೂ ತಗೊಂಡ್ರೆ ಬಿಜೆಪಿಲಿ ಸರಿಯಾದ ನಾಯಕರನ್ನ ಆಯ್ಕೆ ಮಾಡ್ತಿಲ್ಲ ಅಂತ ರಾಜಕೀಯ ವಿಶ್ಲೇಷಕರು ಮಾತಾಡ್ತಾ ಇದಾರೆ. ಯಾರು ತಮಗೆ ಆಪ್ತರಾಗಿರ್ತಾರೆ ಅಂತವ್ರಿಗೆಲ್ಲ ಟಿಕೆಟ್ ಕೊಟ್ರೆ ಜನಗಳನ್ನ ಒಪ್ತಾರ? ಎಂತ ಮೋದಿ ಅಲೆ ಕೂಡ ಕೊಚ್ಚೋಯ್ತು ಜನಗಳ ಮುಂದೆ. ವಿಧಾನಸಭಾ ಎಲೆಕ್ಷನ್ ಅಲ್ಲಿ ಮಾಡಿದ ತಪ್ಪನ್ನ ಮೋದಿ ಈ ಸರಿನಾರು ತಿತ್ಕೊಂಡ್ರೆ ಲೋಕಸಭಾ ಚುನಾವಣೆಯಲ್ಲಿ ಫಲಿತಾಂಶ ಬದಲಾಗುತ್ತೆ. ಇದೇ ತಪ್ಪನ್ನ ಮೋದಿ ರಿಪೀಟ್ ಮಾಡಿದ್ರೆ ರಾಜಸ್ಥಾನ ಅಷ್ಟೇ ಅಲ್ಲ, ಇಡೀ ಭಾರತದಲ್ಲಿ ಬಿಜೆಪಿ ಕೊಚ್ಚಿ ಹೋಗುತ್ತೆ. ಆಪ್ತರಾದವ್ರಿಗೆ ಟಿಕೆಟ್ ಕೊಡೋದಲ್ಲ, ನಿಷ್ಠಾವಂತ ಪಕ್ಷಕ್ಕೋಸ್ಕರ ದುಡಿತಿರುವಂತ ಜನಾನುರಾಗಿಯಾದಂತ ಜನರೊಂದಿಗೆ ನೇರ ಸಂಪರ್ಕದಲ್ಲಿರುವಂತ ನಾಯಕರಿಗೆ ಟಿಕೆಟ್ ಕೊಡಬೇಕು, ಅವರಿಗೆ ಮುಂದಾಳತ್ವ ವಹಿಸ್ಬೇಕು. ಆಗ ಮಾತ್ರ ಒಂದು ಪಕ್ಷ ಬಲಿಷ್ಠವಾಗಿ ಬೆಳೆಯಕ್ ಸಾಧ್ಯ ಅಂತ ಅಂದ್ಬಿಟ್ಟು ಜನಗಳು ಮಾತಾಡ್ತಾ ಇದಾರೆ. ನೋಡೋಣ ರಾಜಸ್ಥಾನ್ ಚಾಲೆಂಜ್ನ ಮೋದಿ ಅವರು ಹೇಗೆ ಸ್ವೀಕರಿಸಿದ್ದಾರೆ, ಎಷ್ಟು ಬದಲಾವಣೆ ತರ್ತಾರೆ, ತಮ್ಮ ತಪ್ಪನ್ನು ತಿತ್ಕೊಂಡು ಈ ಸರಿ ಸೂಕ್ತ ಅಭ್ಯರ್ಥಿಯೊಂದಿಗೆ ಜನರ ಮುಂದೆ ಮೋದಿ ಹೋಗ್ತಾರಾ ಅಂತ ನಾವು ಕಾದಷ್ಟೇ ನೋಡ್ಬೇಕಾಗಿದೆ. ರಾಜಕೀಯದಲ್ಲಿ ಆಗ್ತಿರುವಂತ ಬೆಳವಣಿಗೆಗಳನ್ನ ನಿಮ್ಗೆ ತಿಳಿಸ್ತಿರ್ತೀವಿ ವೀಕ್ಷಕರೇ. ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. ಸೂಕ್ತ ಅಭ್ಯರ್ಥಿ ಹಾಕದೆ ಎಡವುತ್ತಿದ್ದಾರಾ ಮೋದಿ? ಈ ತಪ್ಪನ್ನು ತಿದ್ದಿಕೊಳ್ಳಲಿಲ್ಲ ಅಂದ್ರೆ ಮೋದಿಗೆ ಲೋಕಸಭಾ ಚುನಾವಣೆಯಲ್ಲಿ ಭಾರಿ ಸೋಲು. ಮೋದಿ ಮುಂದಿದೆ ರಾಜಸ್ಥಾನ್ ಚಾಲೆಂಜ್. ವಿಧಾನಸಭಾ ಎಲೆಕ್ಷನ್ ಅಲ್ಲಿ ಸೋತಿರೋ ಬಿಜೆಪಿ ಲೋಕಸಭೆಯಲ್ಲಿ ಗೆಲ್ಲುವುದೇ?